ಅವ್ರಿಗೆ ಸಿಕ್ಕ ಚಿತ್ರಗಳು ಬೇರೆ ಯಾವ ಕಲಾವಿದನಿಗೂ ಸಿಕ್ಕಿಲ್ಲ. ನೀವು ಯಾವ ಚಿತ್ರ ನೋಡಿ, ಹರಿಶ್ಚಂದ್ರ ಬೇಕಾ, ರಾಘವೇಂದ್ರ ಸ್ವಾಮಿ ಬೇಕಾ, ಸತಿಶಕ್ತಿ ಬೇಕಾ, ಭಕ್ತಚೇತ ಬೇಕಾ, ಏನು ಬೇಕೋ ಕೇಳಿ, ಎಲ್ಲ ಕನಕದಾಸ ಬೇಕಾ, ಪುರಂದರದಾಸ ಬೇಕಾ, ಈ ಕರ್ನಾಟಕದ ಇನ್ನು ಮಿಕ್ಕಿದ ಯಾವ ಕಲಾವಿದರಿಗೂ ಯಾವ ಪಾತ್ರನೂ ಮಿಗದೇ ಇದ್ದಷ್ಟನ್ನು ಅಣ್ಣವ್ರು ಮಾಡಾಕ್ಬಿಟ್ಟಿದ್ದಾರೆ. ಸೊ ಅವತ್ತೊಂದು ದಿವಸಕ್ಕೆ ನಾವು ಯಾರನ್ನ ಮೆಚ್ಚಿಸ್ಬೇಕು ಅಂತ ಹೇಳಿದ್ರೆ ಅವತ್ತೊಂದು ದಿವಸದ ಡೈರೆಕ್ಟರು ರೈಟರ್ಗಳನ್ನ ಮೆಚ್ಚಬೇಕು ನಾವು. ಇದೆಲ್ಲ ತಾರಾ ಮೌಲ್ಯ ಆದಮೇಲೆ ನಾವು ಇವತ್ತು ಹೇಳ್ಕೊತಾ ಇದ್ದೀವಿ. ಅವತ್ತಿನ ದಿವಸಕ್ಕೆ ಅವ್ರುಗಳೇನೇ ಎಲ್ಲನೂ ಹುಟ್ಟಾಕಿದ್ದು. ಆ ಡೈರೆಕ್ಟ್ರಾಗಲಿ, ರೈಟ್ರಾಗಲಿ, ಆ ಪ್ರೊಡ್ಯೂಸರ್ನಾಗಲಿ ಇವತ್ತೂ ನಾವು ನೆನೆಸ್ಕೋಬೇಕು. ಅವರೆಲ್ಲ ಸೇರಿ ಒಳ್ಳೆ ಕಲಾಕೃತಿ ಕೊಟ್ಟು ರಾಜ್ಕುಮಾರ್ನೊಬ್ಬ ಮೇರು ನಟರು ಮಾಡಾಕ್ಬಿಟ್ಟಿದ್ದಾರೆ. ಕೋರ್ಸ್ ಅವರಲ್ಲಿ ಆ ಸರಸ್ವತಿ ಇತ್ತು, ಪಾಂಡಿತ್ಯ ಇತ್ತು, ಸಾಹಿತ್ಯ ಇತ್ತು. ಇನ್ನೊಂದೇನು ಅಂತ ಹೇಳಿದ್ರೆ, ರಾಜ್ಕುಮಾರ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಅವ್ರು ಯಾವ ಪಾತ್ರ ಕೊಡಿ ನೀವು ಅದನ್ನು ಪರಕಾಯ ಪ್ರವೇಶ ಮಾಡ್ತಾರೆ. ರಾಘವೇಂದ್ರ ಸ್ವಾಮಿಗಳ ಪಾತ್ರ ಮಾಡಬೇಕು. ಭಾಳ ಜನ ಆಡ್ಕೋತಾ ಇದ್ರು, ಅಯ್ಯೋ ಇವನು ಏನು ಬೇರೆ ಜಾತಿಯವನು, ಮಾಂಸ ತಿನ್ನೋನು, ಇವನು ಏನು ಪಾರ್ಟ್ ಮಾಡ್ತಾನೆ, ಇವ್ನಿಗೆ ಹೆಂಗೆ ಸಾಧ್ಯ ಆಗುತ್ತೆ, ಹೇಗೆ ಹೊಳೆಯುತ್ತೆ ಬ್ರಾಹ್ಮಣರ ಲ್ಯಾಂಗ್ವೇಜು, ಸಂಸ್ಕೃತ, ಅದು ಎಲ್ಲ ಆಡ್ಕೊಳ್ಳೋರು. ಅವರು ಮಾಡಬೇಕು ಅನ್ನೋದೊಂದು ಆಸೆ ಇತ್ತು. ರಾಘವೇಂದ್ರ ಸ್ವಾಮಿಗಳ ಪಾತ್ರ ಸಿಗುತ್ತಾ, ಆ ಪಾತ್ರ ಮಾಡಿದ್ರು. ಹೆಂಗೆ ಮಾಡಿದ್ರು? ಮಡಿಯುವಂತೆಗೇಲಿ ಮಾಡಿದ್ರು. ಅಷ್ಟು ದಿವಸ ಚಪ್ಪಲಿ ಹಾಕೋತಾರಲ್ಲ ಶೂಟಿಂಗ್ ಬಂದಾಗ, ಮಾಂಸ ತಿಂತಾ ಇರಲಿಲ್ಲ. ಒಬ್ಬ ಬ್ರಾಹ್ಮಣನಾಗೇ ಆ ಚಿತ್ರ ಮಾಡಿದ್ರು. ಆಮೇಲೆ ಅಲ್ಲಿ ಬರುತ್ತೆ ಸಂಧ್ಯಾ ವಂದನೆ ಮಾಡೋದು ಗಿಡೋದು, ಅದಕ್ಕೋಸ್ಕರ ಅರ್ಚಕರು ಪುರೋಹಿತರನ್ನ ಇಟ್ಟು ಹೇಗೆ ಸಂಧ್ಯಾ ವಂದನೆ ತೊಗೋಬೇಕು ಅದನ್ನೆಲ್ಲನೂ ಕೂಡ ಅವತ್ತಿನ ದಿವಸ ಅವ್ರಿಗೆಲ್ಲ ಅಲ್ಲಿ ಗೊತ್ತಾಗೋಂಗೆ ಒಬ್ಬ ಇಟ್ಟಿದ್ವು. ಸೊ ಈ ಚಿತ್ರ ಮೂಡ್ ಬಂತು, ಪಾತ್ರ ಮೂಡ್ ಬಂತು, ಎಕ್ಸ್ಟ್ರಾರ್ಡಿನರಿ ಬಂತು. ಇದು ಸಿಂಗ್ ಠಾಕೂರ್ ಅವರು ನಮ್ಮ ದೊರೆ ಭಗವಾನ್ ಮಾಡಿದರು. ಸಿಂಗ್ ಠಾಕೂರ್ ಡೈರೆಕ್ಷನ್ನು, ಭಗವಾನ್ ಇದ್ದು ದೊರೆ ಮೋಸ್ಟ್ಲಿ ಕ್ಯಾಮ್ರಾಮನ್ ಇರಬೇಕು. ಸೂಪರ್ ಹಿಟ್ ಆಗೋಯ್ತು ಈ ಚಿತ್ರ. ಒಂದು ಏನಂತ ಹೇಳಿದ್ರೆ ಇನ್ನೊಂದು ಪಿಕ್ಚರ್ ಮಾಡಿದ್ರು, ಅದ್ರಲ್ಲಿ ನಾನೂ ಅಸೋಸಿಯೇಟಾಗಿ ಮಾಡಿದ್ದೆ. ನಾನು ನನ್ನ ಜೀವನ ಬರುವಾಗಲೂ ಅದು ಸ್ವಲ್ಪ ಟಚ್ ಮಾಡಿ ಹೊಟ್ಟೋಗ್ಬಿಡ್ತೀನಿ. ಒಂದು ನಾನಿನ್ನ ಮರೆಯಲಾರೆ ಅಂತ, ನಾನಿನ್ನ ಮರೆಯಲಾರೆ ಅದು ವೀರಸ್ವಾಮಿಗಳ ಪ್ರೊಡ್ಯೂಸ್ ಮಾಡಿದ ಪಿಕ್ಚರು. ಭಾಳ ಏನಂತ ಹೇಳಿದ್ರೆ ಅದು ಕೂಡ ಏನಂದರೆ ಒಂದು 4 ಪೇಜ್ ಇರೋ ಕತೆ ಅದು. ಆನಂದ್ ಅವರು ಬರೆದಿದ್ದದು 4 ಪೇಜೇ ಇರೋದದು. ಭಾಳ ಮಜವಾಗಿ ಕ್ರಿಯೇಷನ್ನು ಅದು ಇದು ಎಲ್ಲ ಹೆಂಗೆ ಸೇರುತ್ತೆ ಅಂದರೆ ಅದ್ಧೂರಿ ಆಗೋದಕ್ಕೆ ಸೇರ್ಕೊಂಡ್ಬಿಡುತ್ತೆ. ಏನಂತ ಹೇಳಿದ್ರೆ ಫಾರ್ ಎಕ್ಸಾಂಪಲ್ ಈಗ ಪ್ರಣಯ ಇದೆಯಲ್ಲ, ಮೊದಲು ನಮಗೆ ಪ್ರೇಮ ಪ್ರೀತಿ ಎಲ್ಲ ಆಗೋಗ್ಬಿಡುತ್ತೆ. ಕಾರಣಾಂತರದಿಂದ ನಮ್ಮ ಪ್ರೀತಿ ಪ್ರೇಮ ಯಾವುದೂ ಒಂದುಗೂಡಲ್ಲ, ಹಲವಾರು ವರ್ಷಗಳು ತಳೆದು ಬಿಡುತ್ತೆ. ಪುನಃ ಆ ಪ್ರೇಮಿಗಳು ಒಂದಾಗ್ತಾರೆ, ಸೇರ್ತಾರೆ.